ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನಗೆ ಬೇಕಾಗಿರುವುದು ನಿನ್ನ ಕೈ ಸೇರುವ ಸಮಯವೇ ಇದು. ನಿನಗಾಗುತ್ತಿರುವ ಒಳ್ಳೆಯದನ್ನು ನೀನು ಎಲ್ಲ ಸಮಯದಲ್ಲೂ ತಿಳಿಯಲು, ನೋಡಲು, ಅನುಭವಿಸಲು ಸಾಧ್ಯವಾಗದಿರಬಹುದು. ಎಲ್ಲೋ ದೂರದಲ್ಲಿ ನಿನ್ನ ಉತ್ತಮವಾದ ಜೀವನಕ್ಕಾಗಿ ಪ್ರಾರ್ಥನೆಯಾಗುತ್ತಿದೆ. ಯಾರೋ ನಿನಗೋಸ್ಕರ ಶ್ರಮವನ್ನು ಮಾಡುತ್ತಿದ್ದಾರೆ, ನಿನಗೋಸ್ಕರ ಹೋರಾಡುತ್ತಿದ್ದಾರೆ. ನಿನ್ನ ಹೆಸರಿನ ಅದೃಷ್ಟ ರಚಿಸಲಾಗುತ್ತಿದೆ. ನಿನ್ನ ಕಷ್ಟಗಳು ಕೊನೆಯಾಗುತ್ತಿವೆ. ಸುಖ ಸಮೃದ್ಧಿಯ ಮೇಲೆ ನಿನ್ನ ಹೆಸರನ್ನು ಬರೆಯಲಾಗುತ್ತಿದೆ. ಯಾವುದೋ ಒಂದು ಪುಣ್ಯ ನಿನ್ನನ್ನು ಕಾಪಾಡುತ್ತಿದೆ. ಯಾರೋ ಮನಸ್ಸಿನಲ್ಲಿ ನೀನು ಸೃಷ್ಟಿಸಿದ ಸಂತೋಷ ನಿನ್ನ ಜೀವನದಲ್ಲಿ ಸಂತೋಷವನ್ನು ತರುತ್ತಿದೆ. ಎಲ್ಲೋ ನೀಡಿದ ದಾನ ನಿನಗೆ ನಿನ್ನ ಸಂಪಾದನೆಯನ್ನು ತರುತ್ತಿದೆ. ನಿನ್ನ ಆಶೀರ್ವಾದಗಳು ಸುಖ ಸಮೃದ್ಧಿಯ ಸೌಭಾಗ್ಯಗಳ ರೂಪವನ್ನು ಧರಿಸಿ ನಿನ್ನ ಬಳಿ ಬರುತ್ತಿವೆ. ಆಕಾಶವನ್ನು ನೋಡಿ, ನೀನು ಕೇಳಿದ ಪ್ರಶ್ನೆಗೆ ಉತ್ತರ ಸಿಗುತ್ತದೆ. ಆ ಆಕಾಶದಂತೆಯೇ ವಿಶಾಲವಾಗಿ ನಿನ್ನ ಮನಸ್ಸಿರಲಿ. ನಿನ್ನ ಜೀವನ ಸಂಪೂರ್ಣವಾಗಿರುತ್ತದೆ. ನನ್ನ ಮಗುವೇ, ಶಿಸ್ತಿನಿಂದ ಮಾಡುವ ಕಾರ್ಯದ ಫಲ ಸಿಹಿಯಾಗಿರುತ್ತದೆ. ನಿನ್ನ ಶ್ರಮದ ಫಲ ನಿನಗೆ ಸಿಗಲಿದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.